ಬಾಳೆ ಮನಸದ ಶ್ರೀ ಉಮೇಶ್ ಪಂಬದೇರ್ ಅಜಲ್ ಪಂಡ ವಂಶ ಪಾರಂಪರ್ಯವಾದ ನಮ್ಮ ಗ್ರಾಮ ದೈವ ಕರ್ಮಿಸ್ಥಾನ ಶ್ರೀ ವೈದ್ಯನಾಥ ದೈವದ ನರ್ತನ ಸೇವೆ ಮತ್ತೊಂದಲ್ಲೇ. ಜಾರಪ್ಪ ಪಂಬದೇರು ಕರಿಪೋಯಿ ಬೊಕ್ಕ ತನ್ನ 22 ವರ್ಷ ಪ್ರಾಯೋಡೆ ಅನಿದ ಆಡಳಿತ ಮುಕ್ತೇಸರಾದಿತ್ತಿನಂಚಿನ ಕೀರ್ತಿಶೇಷ ಜಯಗಂಗಾಧರ ಶೆಟ್ಟರಿನ ಕೈಹಿಡ್ದು ದೈವದ ನೇಮಗು ಎಣ್ಣೆ ಬೊಳಿದ ತಂದು ಶ್ರೀ ಉಮೇಶ್ ಪಂಬದೇರು ಆನಿರ್ದ ಇನಿ ಮುಟ್ಟಲ ಆಚರಣೆ ಆರಾಧನೆಗೆ ಕಿಂಚಿತ್ ಊನ ಬರಂದಿ ಲೆಕ್ಕ ಅಪ್ಪೆ ಹೊರಟು ನಮ್ಮನ್ನ ಮಾತ ಕಾಲೊಂದು ಪುನಃ ಶ್ರೀ ವೈದ್ಯನಾಥನ ಸೇವೆಯನ್ನು ಮತ್ತೊಂದು ಬತ್ತಿನಾರು. ಬದಲಾಯಿನ ವರ್ತಮಾನದ ಸನ್ನಿವೇಶಗಳ ಈ ಮಣ್ಣದ ಪರಂಪರೆ ಸಂಪ್ರದಾಯಕ್ಕೂ ಕುಂದೇಲು ಬರಂದಿ ಲೆಕ್ಕ ದೈವದ ಸೇವೆನ ತಪಸ್ಸದ ಲೆಕ್ಕ ಸ್ವೀಕಾರ ಮತ್ತೊಂದು ಪವಿತ್ರ ನಂಬಿಕೆ ಮತ್ತೊಂದು ಬತ್ತಿನಾರು. ದೈವ ಕಟ್ಟುನಿ ಪಂಪಿನವು ಸಾರ ಸಾರ ಭಕ್ತರಿನ ಬದುಕದ ಶ್ರದ್ಧಾ ಭಕ್ತಿದ ನಂಬಿಕೆದ ಪ್ರತೀಕ. ಮಾಯದ ದೈವ ದೊಟ್ಟು ಜೋಗಡು ಪುನಃ ನಮ ಸಂವಾದ ಮಲ್ಪೆರೆ ನಮ್ಮ ಸಮಸ್ಯೆಯ ಅರಿಕೆ ಮಲ್ಪುನಲ್ಪ ದೈವ ನರ್ತಕನ ನೇಮ ನಿಯಮ ಆಚಾರ ವಿಚಾರ ಶುದ್ಧಾಚಾರಲು ಮಾಮಲ್ಲ ಪಾತ್ರ ವಹಿಸಿಕೊಂಡು ಇಂಚಿತ್ತಿ ಸೇವೆಗೆ ಎಣ್ಣೆದ 7 ಭಾಗದಾತಲ ಅಪಚಾರ ಆವಂದಿ ಲೆಕ್ಕ ನಡತು ಬತ್ತಿನಾರು ಶ್ರೀ ಉಮೇಶ್ ಪಂಬದೇವರು. ಬೇರೆನ ಈ ಪ್ರಾಮಾಣಿಕ ಪವಿತ್ರ ಸೇವೆಯನ್ನು ಗುರುತಿಸಾದ ದಕ್ಷಿಣ ಕನ್ನಡ ಜಿಲ್ಲಾಡಳಿತ 2022ನೇ ಸಾಲದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊಡದು ಮಾನಾದಿಗೆ ಮಾಡ್ತೇನೆ. ತನ್ನ ಹಿರಿಯಾಕಲಿಡಿದ ಬತ್ತಿಂಚಿ ಪವಿತ್ರ ನಂಬಿಕೆದ ತುಳುವ ಮಣ್ಣದ ಈ ಸೇವೆನ ಆರಾಧನೆನ ಪರಂಪರೆನ ಅಂಚನೆ ಒರಿಪಾದ ಸಂದಾಯಿನ ಅರ್ಪಣಾ ಮನೋಭಾವದ ಬೇರನ ಸುದೀರ್ಘ ಸೇವೆಯನ್ನು ಗುರುತಿಸಾದ ನಮ್ಮ ಘನ ಸರ್ಕಾರ 2025ನೇ ಸಾಲದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಡದು ಮಾನಾದಿಗೆ ಮಲ್ತಿನವು ನಮಕ್ ಅಂಚನೆ ನಮ್ಮ ಈ ತುಳುವ ಮಣ್ಣದ ಪೆರ್ಮೆದ ವಿಚಾರಣೆ ಸರಿ. ನನ್ನ ದುಂಬುಗುಲ ಬೇರನ ಈ ಸೇವೆ ಇಂಚನೆ ದುಂಬರಿಪಡೆ ಮಾಗಣದ ಶ್ರೀ ಸೂರ್ಯನಾರಾಯಣ ದೇವರು ಅಂಚನೆ ಗ್ರಾಮ ದೈವ ವೈದ್ಯನಾಥ ಬೊಕ್ಕ ಪರಿವಾರ ದೈವಲು ಬೇರೆಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡದು ಕಾಪಾಡು. ನನಾತು ವರ್ಷ ನಮ್ಮ ವೈದ್ಯನಾಥನ ಸೇವೆ ಮಲ್ಪುನ ಯೋಗ ಭಾಗ್ಯನು ಕೊರಡೆ ಪಂಪಿ ಪ್ರಾರ್ಥನೆ ದೊಟ್ಟು ಅಡತ ಮುಕ್ತೇಸರಾಯನ ಶ್ರೀ ಅನಿಲ್ ಜೆ ಶೆಟ್ಟಿ ಮಂಕುದೊಡ್ಡ ಗೊತ್ತು ಮುಕ್ತೇಸರರು ಗುರಿಕಾರ್ಯರು ಬೊಕ್ಕ ಊರುದ 10 ಸಮರ್ಥನ ಪರವಾದ ದೈವದ ಕೊಡಿಯಡಿಟ್ ನಮ ಸಂದಾವನ ಈ ಮಾನಾದಿಗೆ ಶ್ರೀ ಉಮೇಶ್ ಪಂಬದೇವರು.
ಸುಮಾರು 45 ವರ್ಷದಿಂದ ದೈವ ನರ್ತಕರಾದ ತುಳುನಾಡದ ಪ್ರಸಿದ್ಧ ಕ್ಷೇತ್ರಗಳಾದ ಕೊಳಲು ರಾಜರಾಜೇಶ್ವರಿ ಕ್ಷೇತ್ರ, ಎಕ್ಕಾರು ಕೊಡಮಣಿತ್ತಾಯ ಕ್ಷೇತ್ರ, ಕುಡುಪು ಅನಂತ ಪದ್ಮನಾಭ ಕ್ಷೇತ್ರ, ಅಂಚನೆ ನಮ್ಮ ವೈದ್ಯನಾಥ ಕ್ಷೇತ್ರ, ಅಂಚನೆ ಮಲ್ಲ ಮಲ್ಲ ಗುತ್ತುದಾರಿಕೆಡು ಭಕ್ತಿ ಶ್ರದ್ಧೆಡು ನಿಷ್ಠೆಡು ಆರ್ನ ದೈವ ನರ್ತನ ಸೇವೆಯನ್ನು ಕಲ್ತೊಂದು ಬರ್ತಿದ್ದಾರೆ. ಉಮೇಶ್ ಪಂಬದರು ಆರು ಪ್ರತಿ ತಿಂಡು ಆರು ಕೊರ್ನ ಭಯ ಅವು ಸುಣ್ಣದ ಬೊಟ್ಟಂದೆ ಮಾತೆಲ್ಲ ಬಂತೇವೆ. ಅಂಚಿನ ಉಮೇಶ್ ಪಂಬದರೆ ನಮ್ಮ ಇನಿ ಅವನೊಂದು ದೈವದ ಕೊಡಿಯಲ್ತ ಎದುರು ಅರೆಗೆ ಸನ್ಮಾನ ಆಪಿನ ಬಾರಿ ಮಲ್ಲಾರ್ನ ಯೋಗ ಬುಕ್ಕ ನಮ್ಮ ಒಂದು ಯೋಗ ಅಂದ್ ನಮ್ಮ ಎನ್ನಿಯಡು. ಅಂಜನೆ ಆ ದೈವದ ನನಾತಿ ವರೆಗ ದೈವ ನನಾತಿ ನರ್ತನ ಸೇವೆಯನ್ನ ಮಲ್ತದು ಎಡ್ಡೆ ರೀತಿಯಲ್ಲಿ ಚಾಕರಿ ಮಲ್ಪುನ ಅನುಗ್ರಹ ಇರಗೆ ಕೊರಡು. ಊರ್ದಲ ಮಾತೆರ್ನಲ ಇರಗೆ ಮಾತೆರ್ನಲ ಆಶೀರ್ವಾದ ಇರ್ನ ಇಪ್ಪಡೆ ಅಂಚನೆ ಇರೇನ ಸಹಕಾರಲ ಮಾತೆರ್ಲ ಕೊರಡು ಪಂಡ ಮಾತೆರ್ಲ ಕೇಳೋದು ಮಾತೆರ ಲಕ್ಕದ ತೋಡು ಬಂದು ಕೇಳೋದಿಲ್ಲ.
ಸೂರ್ಯನಾರಾಯಣ ದೇವರಿಗೆ ಕೈ ಮುಗಿಯೊಂದು ಮನ್ಯಾತ ದೇವರಿಗೆ ಪಾದ ವಡ್ಡಪುರಂದು ನಮ್ಮ ರಾಜ್ಯದ ದೇವರಿಗೆ ದೇವರಾದ ದೈವ ದೈವಾದ ಕಲೆಕಾರಿ ತಡಿನೋ ಮತ್ತು ನಾವು ವೈದ್ಯನಾಥನ ಪಾದ ವಡ್ಡಪುರಂದು ಐವ ಶಕ್ತಿಯ ಕೈ ಮುಗಿಯೊಂದು ಎನ್ನ ಗ್ರಾಮದ ದೇವರ ಕರ್ಪಿಚಿತ್ತಿನ ಬಂಡಿಯಾರೆ ಎನ್ನ ಗುತ್ತಕುಲು ಎನ್ನ ಆಡಳಿತ ಮುಕ್ತೇಶ್ವರಿ ಮಾತೆರೆಗಳ ಎನ್ನ ಊರ್ದಗ್ಲೆ ಮಾತೆರೆಗಳ ಕರೆತಕ್ಕಾದ ದಾದನ ಒಂಜಿ ಕಾಲೋಡು ಎಂಕ್ಲ ಇದೇ ಆಪು ಮತ್ತೊಂದು ಅಕ್ಕಿ ಚಾಕಿರಿ ಅಂಚಿ ತನಪ ಎಂಕ್ಲ ಅಮ್ಮಿಯರು ಕಾಲೋಡು ಚಾಕಿರಿ ಮಲ್ತೊಂದು ಬರ್ತೀರಿ. ಐದು ಬೊಕ್ಕರ್ನ ಕಾಲಾದ ಉನಗ ಎನ್ನ ದುಂಬುದ ದೇವರ ಕಂತಿನ ಆಡಳಿತ ಮುಕ್ತೇಶ್ವರಿ ಎನ್ನ ದನಿಕುಲು ಲೆತ್ತೇರು. ಎಂಕ್ ಆಪುಜಿ ಬಂದೆ ಎಲ್ಲಿ ಪ್ರಾಯ ಎಂಕ್ ಬಂಗಾಪು ಮನ್ನಲ್ಲ ನ್ಯಾಗೈಕ್ ವಿಜಯನಾಥಿ ಮಲ್ಪುವೆ ಪನ್ಪಿನ ಭಾಷೆ ಕೊರಿಯೆರ್. ಆ ಭಾಷೆ ನಂಬೊಂದು ಬತ್ತೆ. ಆನಿ ದಿನ ಮುಟ್ಟ ಎನ್ನ ರಾಜ್ಯದ ಕನುಮಧ್ಯರು ಆ ಮಲ್ಲ ದೈವದ ಕೆಲಸವನ್ನು ಮಲ್ಪುಚಿತ್ತ ಭಾಗ್ಯನು ಆ ಸತ್ಯ ಕೊರಿಯೆ. ಆನಿ ದಿನ ಮುಟ್ಟ ಎನ್ನ ರಾಜ್ಯದ ದಾಲ ಎಂಕ್ಲು ಒಂಜಿ ದಾಲ ಪಾತೆರ ಬಾಂದ್ಯ ಅವು ಎನ್ನ ಸೇವೆ ವಿಜಯನಾಥನ ಸೇವೆ ಪಂದದು ಭಾರಿ ಪ್ರೀತಿದ ನಾನು ಭಾರಿ ಮೋಕಡಿ ನಿಮಿತ್ತ ನಡಪು ಬತ್ತಿಯರು. ಅಂಚಿತ್ ಪದಾದನ ಒಂಜಿ ಎಂಕ್ಲು ಮೇಲ್ಮಡಸ್ಥಾನದ ಒಂಜಿ ಮರ್ಯಾದೆ ಒಂಜಿ ರಡ್ಡು ತಿಕ್ಕುಂಡು. ಆ ಗುರ್ತೋಡು ಇಂಚೆನ ರಾಜ್ಯದ ಭಾರಿ ಪ್ರೀತಿ ಒಂಜಿ ಸನ್ಮಾನ ವಿಜಯನಾಥನ ಪ್ರಸಾದ ಕೊರಿಯರೆ. ಆ ಪ್ರಸಾದ ಎಂಕತ್ತು ಆ ವೈದ್ಯನಾಥ ಮಟ್ಟೆರು ಬಾರಿ ರಡ್ಡು ನಿತ್ಯ ಬಾತಿ ನನಲಾತ ವೈದ್ಯನಾಥನ ಚಾಕರಿ ಮಲ್ಪುಚಿತ ಭಾಗ್ಯ ಜನಾಥನ ಸಂಸಾರ ಮಲ್ಪುಚಿ ಭಾಗ್ಯನು ನಾರಾಯಣ ಕುರೋಡು. ಅಂಚೆ ನಾರಾಯಣ ಗುತ್ತಕ್ಲೆಗ್ಲ ಎನ್ನ ರಾಜ್ಯದಕ್ಲೆಗ್ಲ ಆ ವೈದ್ಯನಾಥೆ ಪೂರ್ಣ ಅಭಯ ಪರಿಪೂರ್ಣ ಫಲಿತಾಂಶದಿಂದ ಮಾತೆರೆಗಳ ಸುಖ ಸಂತೋಷ ಐಶ್ವರ್ಯ ಭಾಗ್ಯವನ್ನು ಒದಗ ಕೊಟ್ಟು ನಮ್ಮ ರಾಜ್ಯದ ವೈದ್ಯನಾಥನ ದಯ ಮಾತೆರೆಗಳ ಉಪ್ಪರ ಬಂದದ್ದು ರದ್ದು ಪಾತ್ರೆಯನ್ನು ನನ್ನ ಮಟ್ಟಿಗೆ ಮಟ್ಟಿಗೆ ಪಾಡುವೆನು. ಮಾತೆರೆಗಳ ದೇವರೇ ಅನುಗ್ರಹ ಮಲ್ಪಾದು ಮಾತೆರೆ ಎಡ್ಡೆ ಮಲ್ಪಾದು ಈ ಸೇವೆ ಸೂರ್ಯಚಂದ್ರವಾದಿ ಕಾರಮುಟ್ಟ ಸೇವೆ ವೈದ್ಯನಾಥ ಕಲೆ ತೋಜಾನ್ ಬರೋದು ಆಡಳಿತ ಮಾತು ಗುದ್ದಗಳೆಲ್ಲ ಭಕ್ತರೆಲ್ಲ ಮಾತಿರೆಲ್ಲ ಎಡ್ಡೆ ಮಲ್ಪಾದು ಕೊಡು ಬಂದು ನಡಟ್ಟು ಪಾತಿರನ್ನು ಅನುಮತಿನಕ್ಕೆ ಎನ್ನ ಆಡಳಿತಗಳೆಲ್ಲ ಎನ್ನ ಗುತ್ತದಾಕ್ಲೆ ರಾತ್ರಿ ಮಾತಿರೆಲ್ಲ ಎನ್ನ ಹೃದಯದಿಂದ ಅದನ್ನು ಅರ್ಪಿತ ಮಾಡ್ಕೊಂಡು ಕೈ ಮುಗಿಯ ಮಾತಿರಲು.
ಜಯಗಂಗಾಧರ ಶೆಟ್ಟರ್ನ ಕೈಟಿ ಎಣ್ಣೆಗೆ ತಂದು ಇನಿ ಮುಟ್ಟ ಆರನೇ ಕೊಡ್ತಿನ ಪಾತ್ರಗೂ ಆ ಕೊಡ್ತಿನ ಭಾಷೆಗೆ ಒವ್ವೊಂಜಿ ಚ್ಯುತಿ ಬರಂದೆ ರಾಜ್ಯ ಮಟ್ಟಡು ಅಂಚನೆ ನನ್ನ ದೇಶ ಮಟ್ಟದ ಆರ್ನ ಪುದರ್ನ ಆ ವೈದ್ಯನಾಥೆ ಕೊನಪಾದು ನಮ್ಮ ಊರ್ದ ಕೀರ್ತಿನಾರೆ ಮೆರೆಪಾಯರು ಅರಿಗೆ ಮಾತಿನ ಪರವಾಗಿ ಕೊಡಲ ಸೊಲ್ಮೆಲ್ ಸಂದ ಒಂದು ಈ ಕಾರ್ಯಕ್ರಮ ಮುಗಿತಂದಿಲ್ಲ. ಧನ್ಯವಾದಗಳು.